ನಮೋ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ನಾನು ನನ್ನ ಮಕ್ಕಳು ಎಲ್ಲರೂ ಕೂಡ ಬೇಗ ಎದ್ಬಿಟ್ಟು ಒಂದು 6:30 ಅಷ್ಟೊತ್ತಿಗೆ ಎಲ್ಲರೂ ಕೂಡ ರೆಡಿಯಾಗಿದ್ವಿ. ಅವರು ಕೂಡ 6:30ಗೆ ಬಂದರು, ನಮ್ಮ ಭಾವ, ನಮ್ಮ ಅತ್ತೆ ಮಾವ ಎಲ್ಲರೂ ಕೂಡ. ಸೊ ಹಾಗೆ ವಿಡಿಯೋನ ನೋಡ್ತಾ ಇರಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವರ್ಷವೂ ಕೂಡ ಶ್ರಾವಣದಲ್ಲಿ ಎಲ್ಲರೂ ಕೂಡ ಫ್ಯಾಮಿಲಿ ಎಲ್ಲರೂ ಸೇರಿಬಿಟ್ಟು ಈ ರೀತಿ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವ್ರು ಬಂದುಬಿಟ್ಟು ತುಮಕೂರು ಹತ್ರ ಒಂದು, ಹಾಗೆ ಸಿರಾ ಹತ್ರ ಒಂದು, ಎರಡು ಮನೆ ದೇವರಿದೆ ನಮ್ಮ ಮಾವ ಅವ್ರಿಗೆ. ಸೊ ಅವ್ರ ಅಜ್ಜಿದೊಂದು, ಅವ್ರ ತಾತಂದೊಂದಂತೆ. ಹಾಗಾಗಿ ಎರಡು ಮನೆ ದೇವ್ರಿಗೂ ಕೂಡ ನಾವೀಗ ಹೋಗ್ತಾ ಇದ್ದೀವಿ. ಎರಡೂ ಮನೆ ದೇವರು ಬಂದುಬಿಟ್ಟು ಈಶ್ವರನೇ, ಅಂದರೆ ಒಂದು ಕಡೆ ಮಲ್ಲೇಶ್ವರ, ಇನ್ನೊಂದು ಕಡೆ ಅಲಗೂರು ರಾಮೇಶ್ವರ ಅಂತ. ಸೊ ಎರಡೂ ಕೂಡ ಈಶ್ವರನೇ, ಆದರೆ ಹೆಸರು ಬೇರೆ ಬೇರೆ, ಊರು ಕೂಡ ಬೇರೆ ಬೇರೆನೇ. ಈಗ ನಾವು ಹೋಗ್ತಿರೋದು ತುಮಕೂರಿಗೆ. ಫಸ್ಟ್ ತುಮಕೂರಿಗೆ ಹೋಗ್ಬಿಟ್ಟು ಅಲ್ಲಿ ನಮ್ಮ ಮಾವ ಅವರ ರಿಲೇಟಿವ್ ಅಂತಂದರೆ ಅವ್ರ ತಂಗಿ ಇದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋದು ಅಂತ. ನಾವು ಬೆಳಗ್ಗೆ 6:30ಗೆ ಮನೆ ಬಿಟ್ಟಿದ್ವಲ್ವ, ಮಕ್ಕಳಿಗೆಲ್ಲ ಹಾಲೆಲ್ಲ ಕುಡಿಸ್ಕೊಂಡು ಕರ್ಕೊಂಬಂದಿದ್ದೆ. ಸೊ ತುಂಬ ಹೊತ್ತಾಗುತ್ತೆ, ಬೇಗ ಎದ್ಬಿಟ್ಟಿರ್ತಾರೆ, ಹಶ್ವಾಗ್ತಿರುತ್ತೆ ಅಂತಂದು ಅವರಿಗೆ ಹಾಲು ಬಿಸ್ಕೆಟ್ ಎಲ್ಲ ತಿನ್ನಿಸ್ಕೊಂಡು ಕರ್ಕೊಂಬಂದಿದ್ದೆ. ನಾನು ನಮ್ಮ ಮಾವಾಗ ಹೇಳ್ದೆ, ತಿಂಡಿ ನಾವೇ ಮಾಡ್ಕೊಂಡು ಹೋಗೋಣ ಬಿಡಿ ಅಂತಂದು ಹೇಳಿದ್ದೆ. ಇಲ್ಲ, ಅವರೆಲ್ಲ ಕಾಯ್ತಾ ಇರ್ತಾರೆ, ಅಲ್ಲೇ ರೆಡಿ ಮಾಡಿರ್ತಾರಂತೆ ತಿಂಡಿ, ಒಂದವೇ ಅಲ್ಲೇ ಹೋಗ್ತೀವಲ್ವ, ಹಂಗೆ ತಿನ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು ಹೇಳಿದ್ರು. ಸರಿ ಆಯಿತು ಅಂತಂದು ಅಲ್ಲಿ ಅಂದರೆ ತುಂಬ ಜನ ಆಗ್ತೀವಲ್ಲ ಪಾಪ, ಅವ್ರಿಗೂ ತಿಂಡಿ ಮಾಡೋಕೆ ಕಷ್ಟ ಆಗುತ್ತೆ, ಬೇಡ ಅಂತಂದು ಹೇಳಿದೆ ನಾನು. ಇಲ್ಲಿ ಪರವಾಗಿಲ್ಲ, ಅವ್ರು ಮಾಡ್ತಾರಂತೆ ಬಾ ಅಂತಂದು ಹೇಳ್ತಾ ಇದ್ರು ನಮ್ಮ ಮಾವ. ಹಂಗಾಗಿ ಅವ್ರ ಮನೆಗೆ ತಿಂಡಿಗೆ ಅಂತಂದು ಹೋದ್ವಿ. ಹಂಗೆ ಮಾತಾಡ್ಸ್ದಂಗೂ ಆಗುತ್ತೆ. ಆಲ್ರೆಡಿ ಈಗ 1.5 ವರ್ಷ ಆಯ್ತು ಇವ್ರ ಮನೆಗೆ ಬಂದು, ಗೃಹ ಪ್ರವೇಶಕ್ಕೆ ಕಾರ್ಡ್ ಕೊಡೋದಕ್ಕೆ ಅಂತ ಬಂದಿದ್ದು. ಸೊ ಇವಾಗ ಮತ್ತೆ ಹೋಗ್ತಾ ಇರೋದು ನಾವು.
ಓ ಆರಾಮ, ಎಷ್ಟೋ ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು?
ಇವ್ರು ನಮ್ಮತ್ತೆ. ಮಾಮ್ಸ್.
ನಮಗೆ ಮುಂಚೆ ಖುಷಿ.
ಅದನ್ನ ಕೊಡು, ಹೂ ಕೊಡು, ಹೂ ಕೊಡು. ಹೂ ಕೊಡು, ಫಸ್ಟ್ ಕೊಡು. ಹೂ ಮುಡ್ಕೊಂಡೆ ಆಮೇಲೆ ಆಯ್ತು, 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 ಆಯ್ತು.
ಸ್ಕೂಲ್ ಹೋಗ್ತಾ ಇದೆಯಪ್ಪ ನೀನು? ನೀನ್ ಬಾರಪ್ಪ.
ಯಾರ ನಾನು ಕೈ ಜೊತೆಗೆ? ಹಾಂ, ಕೈ ಕೊಡು, ಕೈ ಕೊಡು ಅವ್ರನ್ನ.
ಹಾಂ, ತೆಗಿತಾ ಇದೀನಿ. ಕೊಡಮ್ಮ, ಇಬ್ರು ನಿಂತ್ಕೊಳ್ರಿ. ಬರ್ರಿ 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 ಬರ್ರಿ, ಸ್ವಲ್ಪ ಹತ್ರ ಬರ್ರಿ ಜೋಡಿ.
ಹಾಂ, ಆತ ಆತ.
ಮಾಮೂಲು ಸೇರ್ಸಿ ತೆಗಿರೋ.
ಹಾಂ.
ವಿಶೇಷ ಏನಿದು? ಡನ್.
ನಮ್ಮ ಅತ್ತೆ ಮಾವ ಉಡಕ್ಕಿ ಎಲ್ಲ ತಂದಿದ್ರು. ಉಡಕ್ಕಿನ ಕೊಟ್ಬಿಟ್ಟು ಹಾಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಅದಾದಮೇಲೆ ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ವಿ. ಬ್ರೇಕ್ಫಾಸ್ಟ್ಗೆ ಜಾಮೂನು ದೋಸೆ ಎಲ್ಲ ಮಾಡಿಬಿಟ್ಟಿದ್ರು. ಎರಡೂ ಕೂಡ ನನ್ನ ಮಗನ ಫೇವ್ರೇಟೇ, ಜಾಮೂನು ಮತ್ತು ದೋಸೆ ಎರಡು. ಸುಮ್ಮನೆ ಆಟ ಆಡ್ಕೊಂಡು ತಿಂತಾ ಇದ್ದ ಅವನಂತೂ.
ಯಾರಾದ್ರೂ ಸರಿಯಾಗಿ ಕೇಳ್ಬೇಕು, ಇದು ಮಾಡ್ಬೇಕು ಅಂದ್ರೆ ಯಾರು ಬೇಕಿಲ್ಲ.
ಬರ್ತದೆ ತಿನ್ನು. ನಾವು ಯಾವಾಗ ಬಂದ್ರೂ ಕೂಡ ಇದೇ ಥರ ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ತಿಂಡಿನೂ ತಿಂದು ಕಾಫಿ ಎಲ್ಲ ಮಾಡಿಕೊಟ್ರು. ಕಾಫಿ ಕುಡಿದು ಅಲ್ಲಿಂದ ಎಲ್ಲರೂ ಕೂಡ ಹೊರಟ್ವಿ. ಹೋಗುವಾಗ ಅವ್ರ ಗಿಡದಲ್ಲಿ ತುಂಬಾ ದಾಸವಾಳ ಬಿಟ್ಟಿತ್ತು. ಸಂಡೇ ಆಗಿರೋದ್ರಿಂದ ಅವರೇನು ಹೂವೇನು ಕಿತ್ತಿರಲಿಲ್ಲ. ಹಾಗಾಗಿ ನಾವು ಹೇಗೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ಲ, ಹಾಗಾಗಿ ದಾಸವಾಳ ಹೂವೆಲ್ಲ ಕಿತ್ಕೊತಾ ಇದ್ರು ನಮ್ಮ ಮಾವ.
ಪ್ರಕೃತಿ ಅಲ್ಲೊಂದು ಮಲ್ಗೆ ಹೋಗ್ಬಿಟ್ಟೈತೆ ನೋಡಿ ತಂಬು ಅಲ್ಲಲ್ಲಿ. ಮುಟ್ಕಂತೀಯ ನೀನು? ಕ್ಲಿಪ್ಪೇ ತಂದಿಲ್ಲ.
ಮುಂದೆ ಲೆಫ್ಟಿಗೆ.
ರೋಡಿಗೆ ಹಾಕಿದ್ದಾರೆ.
ಎಷ್ಟು ಸತಿ ನೋಡಿರ್ತೀರಪ್ಪ, ಹಂಗೆ ಮರ್ತು ಬಿಡ್ತೀರಂತ.
ಅದ್ರೊಳಗೆ ತೋರಿಸ್ತಿಲ್ಲ ನಮ್ ನಾವೇನಿದ್ರು.
ಅಯ್ಯ, ಅದು ಎಲ್ಲಿಗೆ ಕರ್ಕೊಂಡು ಹೋಗತ್ತ?
ನಾವೇನಿದ್ರು ಗೂಗಲ್ ಆಂಟಿ ನೋಡೋದು.
ಅದು ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡು ಹೋಗತ್ತ.
ಗೂಗಲಲ್ಲಿ HALKUR ಇದೆ. ಹೌದು. ಕಾವಲ್.
ಕಾವಲ್ಲ, ಕಾಮನ್.
ಅಲ್ಕೂರ್ ಕಾವಲ್.
ಅಲ್ಕೂರ್ ಕಾವಲ್.
ಹೋಗಿ ಅಲ್ಲಿ ಹೊಂಟ್ಬಿಟ್ಟಿದ್ದೆ ಅಲ್ಲಿ. ಏಯ್, ಹೋಗತ್ತೆ ಅಂತ.
ಹೋಗ್ತಿರ್ಲಿಲ್ಲ, ಸುಮ್ಮನೆ ರೋಡ್ ನೋಡಿದ್ರೆ ಗೊತ್ತಾಗಲಿಲ್ಲ. ಒಂದು ರೋಡ್ ಹೋಗಿ ತೋರಿಸ್ತಾ ಇದ್ದೆ ಅಂತ ಮೊಬೈಲಲ್ಲಿ ಅದನ್ನೇ ತೋರಿಸಿದ್ದೆ.
ಇನ್ನೇನು ಊರನ್ನ ರೀಚ್ ಆದ್ವಿ ನಾವು. ಇದು ಬಂದ್ಬಿಟ್ಟು ಶಿರಾ ಹತ್ರ ಅಲ್ಗೂರು ಅಂತಂದು. ಸೊ ಇದು ಒಳಗಡೆ ಬರುತ್ತೆ, ಹಾಗಾಗಿ ಗೊತ್ತಾಗಲ್ಲ. ಸೊ ಒಳಗಡೆ ಬಂದರೆ ಗೊತ್ತಾಗುತ್ತೆ. ಶಿರಾ ಒಳಗಡೆಯಿಂದ ಈ ಕಡೆ ಬರಬೇಕು. ಆಗ ಚಿಕ್ಕದಾಗಿರೋಂಥ ಒಂದು ಹಳ್ಳಿಯಲ್ಲಿರೋದು. ನೋಡ್ತಾ ಇರ್ಬೋದು, ದೇವಸ್ಥಾನ ಬಂದೇ ಬಿಡ್ತು. ಮಧ್ಯದಲ್ಲಿ ಒಂದೇ ಒಂದು ದೇವಸ್ಥಾನ ಇದೆ, ಆ ಕಡೆಗೆ ಒಂದು ಮನೆ ಇದೆ ಅಷ್ಟೇ, ಬಿಟ್ಟರೆ ಏನೂ ಇಲ್ಲ. ಖಾಲಿ ರೋಡು, ಈ ಕಡೆ ಈ ಕಡೆ ಎಲ್ಲ ತೋಟಗಳೆಲ್ಲ ಇದೆ. ಈ ಮಕ್ಕಳೆಲ್ಲ ಗಣೇಶ ಪಟ್ಟಿ ಕೇಳೋದಕ್ಕೆ ಅಂತಂದು ಈ ಥರ ರೋಡಲ್ಲಿ ಬರೋರಿಗೆಲ್ಲ ಅಡ್ಡ ಹಾಕ್ತಾ ಇದ್ರು.
ಅಲ್ಲ, ಗಣೇಶಂದು.
ಓ ಹೌದಾ? ಗಣೇಶ ಪಟ್ಟಿ.
ಎರಡು ತೆಗೆದು ಬಿಡ.
ಗಣೇಶ ಪಟ್ಟಿ.
ತೆಗಿಯಕ್ಕೆ ಹೋದೆ, ಕೀ ಹಾಕ್ಬೇಕಾ?
ಇಲ್ಲ, ಲಾಕ್ ಆಗಿರ್ತೈತೆ, ಲಾಕ್ ಮಾಡಿರ್ತಾರೆ.
ನಮ್ಮ ಕಡೆಯಿಂದ ಕಂಟ್ರೋಲ್ ಇಲ್ಲಲ್ಲ,
ಹಾಂ
ಈ ಕಡೆಯಿಂದ ಇಲ್ಲ.
ನಮ್ಮ ಕಡೆಯಿಂದ ಕಂಟ್ರೋಲ್ ಇಲ್ಲ ತೆಗಿಯೋಕೆ.
ಹಾಂ, ಇಲ್ಲ.
ನನ್ನ ಮಗ ಮಲ್ಕೊಂಬಿಟ್ಟಾನ.
ಬರುತ್ತಿಲ್ಲ. ಏ ಶಿಷ್ಯ,
ಅದಲ್ಲೇ ಇರ್ಲಿ ತಡಿ, ನೀ ಇಳಿದ್ ಬಾ.
ಒಳ್ಳೆ ನಿದ್ದೆನ ಶಿಷ್ಯ. ಬಾ
ಇಳಿ ಪುಟ್ಟು.
ಬಾ ಬಾ.
ಹೂ ಕೊಡ್ರಿ.
ಸರಿ, ಹಂಗೆ ಇರ್ಕೊಳ್ಳ ಒಂಚೂರು. ಆದ್ರೆ ಒಂದು ಚಿಕ್ಕ ತೆಗಿ.
10 ಗಂಟೆ ಏನೋ 10:30 ಆಗಿತ್ತು ನಾವಿಲ್ಲಿ ರೀಚ್ ಆಗೋ ಅಷ್ಟರಲ್ಲಿ. ದೇವಸ್ಥಾನದ ಪೂಜಾರಿಗೆ ನಾವು ಫೋನ್ ಮಾಡಿ ಹೇಳಿದ್ರು ನಮ್ಮ ಮಾವ, ಸೊ ಬರ್ತಾ ಇದ್ದೀವಿ ಅಂತ. ಅವ್ರು ಇನ್ನೂ ಬಂದಿರಲಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ನಾವೆಲ್ಲ ಹೂವು ಹಣ್ಣು ಏನೇನೆಲ್ಲ ತಗೊಬಂದಿದ್ವು ಅದೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ಸ್ವಲ್ಪ ಹೊತ್ತು ವೇಟ್ ಮಾಡಿದ್ಮೇಲೆ ಪೂಜಾರಿಗಳು ಕೂಡ ಬಂದರು. ಸೊ ಅವ್ರು ಬಂದಮೇಲೆ ದೇವಸ್ಥಾನದ ಬೀಗ ತೆಗೆದ್ರು, ಬೀಗ ಕೂಡ ಹಾಕೊಂಡು ಹೋಗಿದ್ರು. ಬೆಳಿಗ್ಗೆ ಪೂಜೆ ಮಾಡಿರ್ತಾರೆ, ಯಾರಾದರೂ ಬಂದ್ರಷ್ಟೇ ಮತ್ತೆ ಬಂದು ಪೂಜೆ ಮಾಡಿಕೊಡ್ತಾರೆ. ಪೂಜೆ ಮಂಗಳಾರತಿ ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ಎಲ್ಲರೂ ಕೂಡ ಮಂಗಳಾರತಿ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅದೆಲ್ಲ ಆದಮೇಲೆ ಕಳಸಕ್ಕೆ ಇಟ್ಟಿರುವಂತಹ ಕಾಯಿ ಚಿಗುರೊಡೆದಿತ್ತಂತೆ, ಅದನ್ನ ಇಲ್ಲೇ ದೇವಸ್ಥಾನದಲ್ಲೇ ಹಾಕೋಣ ಅಂತ ಅಂದ್ಕೊಂಡು ನಮ್ಮ ಮಾವ ತಂದಿದ್ರು ಊರಿಂದ.
ಪ್ರಕೃತಿ ಇಲ್ಲೇ ನಿಂತ್ಕ, ನೀನು ಯಾಕೆ ಹೋಗ್ತಿ ಅಲ್ಲಿಗೆ?
ಮಣ್ಣನ್ನ ತೆಗ್ದ್ಬಿಟ್ಟು ಈಗ ಅದನ್ನ ನೆಡ್ತಾ ಇದ್ದಾರೆ ನಮ್ಮ ಮಾವ ಬಾವ ಎಲ್ಲರೂ ಸೇರ್ಕೊಂಡ್ಬಿಟ್ಟು. ಮೊಮ್ಮಕ್ಳ ಹತ್ರ ನೆಡೆಸ್ತೀನಿ ಅಂದ್ರು, ನೀವೇ ನೆಟ್ಬಿಡಿ, ಎಲ್ಲರೂ ನೆಟ್ಟಂಗಾಗತ್ತೆ, ಅವರು ಮತ್ತಲ್ಲೆಲ್ಲ ಮುಳ್ಳೆಲ್ಲ ಇದೆ ಬರೋಕ್ಕಾಗಲ್ಲ ಅವರು ಅಂತಂದು ಹೇಳಿ ಅವ್ರ ಹತ್ರನೇ ನಡೆಸಿದ್ವಿ.
ಕೈ ಹಾಕಿ ಹಂಗೆ ಸ್ವಲ್ಪ ಹಂಗೆ ಈ ಕಡೆ ಐತಿ ನೋಡಿ.
ಹ್ಞೂ,
ಹಾಂ, ಆ ಕಡೆ ನೋಡಿ ಹಂಗೆ.
ಸಾಕ.
ಬಿಸಿಲಿಗೆ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತೈತಿ.
ಇಲ್ಲ, ವಿಡಿಯೋ ಕರೆಕ್ಟಾಗಿ ಬಂದಿರ್ತದೆ.
ಹಾಂ,
ಸ್ವಲ್ಪ ನೀರು ಹಾಕಲ್ಲ.
ಹ್ಞೂ, ಹಾಕ್ಬೇಕು ನೀರು.
ನೀರು ಹಾಕ್ಬೇಕು ಮತ್ತೆ
ಡೈಲಿ
ಇನ್ನೊಂದು ಸ್ವಲ್ಪ ಅಗಲ ಮಾಡ್ಬೇಕಾಯ್ತೇನಲ್ಲ
ಗುಂಡಿ ಥರ.
ಬೇಡ ಬೇಡ, ಸಾಕು ಸಾಕು ಅಷ್ಟೇ.
ಅಷ್ಟೇ ಇರಲ್ಲ.
ಅವ್ರು ಮಾಡ್ತಾರೆ ತಾಳ್ರಿ, ಈಗ ಹಾಕ್ರಿ.
ಇಲ್ಲ, ಈಗ ಅಷ್ಟೇ ಸಾಕದು.
ದೊಡ್ಡದಾಗಬೇಕಲ್ಲ ಅದು.
ಒಂದ್ 2-3 ದಿವಸ ದಿವಸ ಒಂದು ತಿಂಗಳು ಕಾಲ
ಚಿಮ್ಸಿ ಫಸ್ಟ್, ಆಮೇಲೆ ಹಾಕಿ. ಚಿಮ್ಸಿ ಹಾಕಿ.
ಅಲ್ಲ.
ಹಾಕ್ರಿ.
ಇವಾಗ ಹಾಕಿ ನಿಧಾನ.
ಅದು ನೀರು ಹಸಿ, ನೆಲ ಹಸಿ ಇದ್ರೆ ಚೆನ್ನಾಗಿ ಬರ್ತೈತಿ.
ಸಾಕ.
ಹ್ಞೂ ಸರಿ, ಆ ಕಡೆ ಹೋಗ್ತೈತೆ ಬಿಡ್ರಿ. ಅದೇನೋ ಇಲ್ಲಿ ಬಂದದು ಹಾಕ್ಬೇಕು ಅಂತ ಐತೆ.
ಇಲ್ಲಿ ಸ್ಥಾಪನೆ ಆಗ್ಬೇಕು ಅಂತ ಇತ್ತು ಕಾಣ್ತತೆ. ಅದು ಇಲ್ಲಿಗೆ ಎಲ್ಲೆಲ್ಲೂ ಹೋಗಕ್ಕೆ ರೆಡಿ ಇಲ್ಲ ಅದು. ಇಲ್ಲೇ ಪ್ರತಿಷ್ಠಾಪನೆ ಆಗ್ಬೇಕು ಅಂತ ಬಂದಿರೋದು.
ಇನ್ನೊಂದು ಸ್ವಲ್ಪ ಹಾಕ್ರಿ, ನೀರು ಹಿಂಕಂತೈತಿ.
ಇನ್ನೂ ಸ್ವಲ್ಪ ಇರ್ಲಿ.
ಹಾಕ್ರಿ, ಸುತ್ತಮುತ್ತ ಇದ್ರೆ ಏನಾಗಲ್ಲ.
ಕರೆಕ್ಟ್, ಅದು ಇದು ಜಾಸ್ತಿ ಇಲ್ಲಲ್ಲ, ಹಂಗೆ ಹೋಗತ್ತೆ.
ಏನಾಗಲ್ಲ ತಾಳ್ರಿ, ಹಾಕ್ರಿ.
ಸುತ್ತಮುತ್ತಲ ಹಸಿದ್ರೆ ಪರವಾಗಿಲ್ಲ, ಹಾಕಿ.
ಸುತ್ತಲೂ ಹಸಿ ಇದ್ರೆ ಏನಾಗಲ್ಲ, ಆಮೇಲೆ ಹೀರ್ಕೊಳತ್ತದು.
ಹ್ಞೂ ಅಷ್ಟೇ.
ಗಿಡ ಎಲ್ಲ ಹಾಕಿ ಬಂದಮೇಲೆ ಹೂ ಕೇಳಬೇಕು ಅಂತಂದು ಕುತ್ಕೊಂಡ್ರು. ಈ ದೇವ್ರ ಹತ್ರ ಹೂ ಕೇಳಿದ್ರೆ ಕೊಡುತ್ತೆ ಅಂತ. ಅಂದರೆ ಲಾಸ್ಟ್ ಟೈಮೆಲ್ಲ ಕೇಳಿದ್ವಿ, ಕೊಡಲೇ ಇಲ್ಲ ಎಷ್ಟೊತ್ತಾದರೂ ಹೂವು. ಈ ಸಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೂವು ಕೊಡ್ತಾ ಇದೆ. ಅಂದರೆ ಎಡಗಡೆಯಿಂದನೇ ಒಂದೆರಡು ಸತಿ ಬಿತ್ತು, ನಾವು ಬಲಗಡೆ ಬೀಳುತ್ತೆ ಅಂತಲೇ ವೇಟ್ ಮಾಡ್ತಾ ಇದ್ವಿ. ಬಲಗಡೆದು ಒಂದು ಸ್ವಲ್ಪ ಜರ್ಕೊಂತ ಹೂವು, ಆದರೆ ಬಲಗಡೆ ಏನೂ ಬೀಳಲಿಲ್ಲ. ನೋಡಿದ್ರೆ ಮಧ್ಯಕ್ಕೆ ಬೀಳುತ್ತೆ, ನೋಡ್ತಾ ಇರಿ. ಹಾಗೆ ಒಂದು 10-15 ನಿಮಿಷ ಕುತ್ಕೊಂಡ್ವಿ, ಅಂದ್ರೂ ಕೂಡ ಎಷ್ಟೊತ್ತಾದರೂ ಬೀಳಲಿಲ್ಲ. ಯಾವ ಕಡೆನಾದರೂ ಒಂದು ಕಡೆನಾದರೂ ಕೊಡಪ್ಪ, ಎಡಕ್ಕೋ ಬಲಕ್ಕೋ ಯಾವುದಾದ್ರೂ ಒಂದಾದರೂ ಕೊಡು ಅಂತಂದು ಹೇಳಿದ್ರು ಅವ್ರು ಪೂಜಾರಿ. ಅದಾದಮೇಲೆ ಸ್ಟಾರ್ಟಿಂಗ್ ಎಲ್ಲ ಎಡಕ್ಕೆ ಬಿತ್ತು, ಅದಾದಮೇಲೆ ಮಧ್ಯಕ್ಕೆ ಜಾಸ್ತಿ ಹೂವು ಬಿದ್ದು ಅದೊಂದು ಖುಷಿ ಆಯಿತು, ಅಟ್ಲೀಸ್ಟ್ ಹೂವಾದರೂ ಕೊಡ್ತಲ್ಲ ಅಂತಂದು.
ಹರ ಹರ ಮಹಾದೇವ್.
ಇಬ್ರು
ಸ್ವಲ್ಪ ಬಿಡಿ.
ಅವ್ರಿಗೂ ಒಂದಿಷ್ಟು ಕೊಡ್ರಿ.
ಇದೇನು?
ಭಾಳ ಬಿದ್ದು ಹೂವಲ್ಲ.
ಫಸ್ಟ್ ಎಡಗಡೆ, ಆಮೇಲೆ ಕೊನೆಗೆ.
ನಾನು
ಏನೋ ಒಂದು ಆಗ್ಲಿ ಬದುಕು ಅಂತ.
ತೊಳಗ್ ಬಂದಿರುತ್ತೆ.
ಹ್ಮ್.
ಆದ್ರೆ ನೀವು ಹೊರ ಕೇಳಿಲ್ಲ ಅನ್ನೋದಕ್ಕೋಸ್ಕರ ಏನೋ ಗೊತ್ತಿಲ್ಲ, ಆ ಹುಳ ಬಂದ್ಬಿಟ್ಟು ಆ ಹೂನ ಕೆಡ್ಕೊಂಡು ಬಂದಿದ್ದು ಈ ಕಡೆಗೆ.
ಹಾ.
ನಾನು ನೋಡಿದೆ ಆ ಹುಳ ನಿಂಗೆ ಹೋಗಿದ್ದೆ.
ಅದೇ ಆರಾಡ್ತಿರುತ್ತಲ್ಲ ಅದು.
ಯಾವುದೋ ಒಂದು ರೀತಿಯಲ್ಲಿ, ಯಾವುದೋ
ಮಿರಾಕಲ್ ಅದು.
ನಾನು ಆಗ್ಲೇಯಿಂದ ಈ ಕಡೆದೇ ಒಂಚೂರು ಕ್ರಾಸ್ ಆಯ್ತು, ಅದೇ ಬೀಳ್ತೈತಿ ಅದೇ ಬೀಳ್ತೈತಿ, ಅದನ್ನೇ ನೋಡ್ತಿದ್ದೀನಿ.
ಒಂದು ರೀತಿಯಲ್ಲಿ.
ಅವತ್ತಿಂದ ಎಡಗಡೆಯಿಂದಾನೇ ಬೀಳ್ತಾ ಇರೋದು.
ಅದು ನಾನು ಅದೇ ಅನ್ಕೊಂಡೆ.
ಎಡಗಡೆಯಿಂದಾನೇ ಬೀಳ್ತಾ ಇರೋದು, ಎಡಗಡೆಯಿಂದ ಬಲ್ಕ್ ಬರ್ತಾ ಇದೆ ಕೊನೆಗೆ.
ಮಧ್ಯೆ ಇದ್ದಾನೆ ಬಂತು.
ಆಗ್ಲಪ್ಪ, ಎಲ್ಲ ಒಳ್ಳೇದಾಗ್ಲಿ.
ಬಾಯ್ ಬಾಯ್ ಖುಷಿ, ಬಾಯ್ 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 ಬಾಯ್.
ಅವನು.
ಇವತ್ತಂತೂ ಬಂದಿದ್ದಕ್ಕೂ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ದೇವ್ರು ಕೂಡ ಹೂ ಕೊಡ್ತು. ಲಾಸ್ಟ್ ಇಯರು ನಾವು ಬಂದಾಗ ಏನು ಹೂವೆಲ್ಲ ಏನು ಕೊಡಲೇ ಇಲ್ಲ. ಸೊ ಆಗುತ್ತೆ ಅಂತಲೂ ಹೇಳಿಲ್ಲ, ಆಗಲ್ಲ ಅಂತಲೂ ಹೇಳಿಲ್ಲ. ಸೊ ಈ ಸಲ ಹೂ ಕೊಡ್ತು, ಅದೊಂದು ಖುಷಿ ಆಯಿತು. ಹಾಗೆ ಇಲ್ಲಿಂದ ನಾವು ಕೋರಕ್ಕೆ ಹೋಗ್ತಾ ಇದ್ದೀವಿ. ತುಮಕೂರು ಹತ್ರ ಕೋರ ಅಂತ ಬರುತ್ತೆ, ಯಾರಾದರೂ ನೋಡಿರ್ಬೋದು. ಹೈವೇನಲ್ಲಿ ತುಮಕೂರು ರೋಡಲ್ಲಿ ಹೋಗ್ತಾ ಕೋರ ಅಂತ ಹಾಕಿರ್ತಾರೆ. ಸೊ ಅದು ಬಂದ್ಬಿಟ್ಟು ನಮ್ಮ ಮಾವ ಅವರ ಊರು, ನಮ್ಮ ಮಾವ ಅವರ ಚಿಕ್ಕಪ್ಪ ಅವರು ಇರೋದಲ್ಲಿ.
ಶಿರಾಯಿಂದ ಕೋರಕ್ಕೆ ಬಂದ್ವಿ. ಇಲ್ಲೂ ಕೂಡ ಒಂದು ದೇವಸ್ಥಾನ ಇದೆ. ಇದು ಕೂಡ ಇವರು ನಮ್ಮ ಮಾವ ಅವರ ಮನೆ ದೇವರು. ಇಲ್ಲಿ ಬಂದ್ಬಿಟ್ಟು ಇದು ಎದುರುಗಡೆ ಕಾಣ್ತಾ ಇದೆ ಅಲ್ವಾ, ಅದು ಫಸ್ಟ್ ಮನೆ. ಇದು ಬಂದ್ಬಿಟ್ಟು ಇನ್ನೊಂದು ಮನೆ, ಈಗ ರೀಸೆಂಟಾಗಿ ಕಟ್ಸಿರುವಂಥ ಮನೆ. ಇದು ತುಂಬಾ ಹಳೆ ಮನೆ. ಅವ್ರು ಏನು ಡೆಮಾಲಿಷ್ ಮಾಡಿಲ್ಲ, ಏನೂ ಇಲ್ಲ, ಇನ್ನೂ ಕೂಡ ಯೂಸ್ ಮಾಡ್ತಾ ಇದೆ. ತುಂಬಾ ಹಳೆ ಮನೆ ಅನ್ನೋದಕ್ಕೋಸ್ಕರ ಹಾಗೇನೆ ಇಟ್ಕೊಂಡಿದ್ದಾರೆ. ಸೊ ಈ ಥರ ಮನೆಗಳೆಲ್ಲ ಇವಾಗ ಸಿಗೋದೇ ಇಲ್ಲ ನೋಡೋದಕ್ಕೆ. ಹಂಚಿನ ಮನೆಗಳು, ಸೀಟಿನ ಮನೆಗಳೆಲ್ಲ ಸಿಗೋದಿಲ್ಲ. ಅಂದ್ರೂ ಕೂಡ ತಾತ ಅಜ್ಜಿಬ್ರು ಕೂಡ ಮನೆನ ಹಾಗೆ ಉಳಿಸ್ಕೊಂಡು ಬಂದಿದ್ದಾರೆ.
ಬಾ ಪುಟ್ಟು, ನಡ್ರಿ ಅಲ್ಲೇ ಎಲ್ಲ.
ಇಲ್ಲ, ಸ್ಲಿಪ್ಪರ್ ಬಿಡು, ಸ್ಲಿಪ್ಪರ್ ಬಿಡು.
ಏ ಬಾರ ಪುಟ್ಟು, ತಗೊಂಬ.
ಮೊಮ್ಮ ಮೊಮ್ಮ ತಿನ್ನಕೋಣ, ಮೊಮ್ಮ ತಿನ್ನಕೋಣ, ಮೊಮ್ಮ ತಿನ್ನಕೋಣ.
ಬ್ಯಾಗ್ ತಗೊಂಬ. ಇಲ್ಲ, ಅಲ್ಲೇ ಇರ್ಲಿ ಬಾ.
ಅಲ್ಲಿ ಬಿಡ್ಸನ್ ಬಾ.
ಹೇ.
ನಡಿ, ಅಲ್ಲಿ ಕಲ್ತ್ ರೊಕ್ಕಡ್ರಿ, ಎಲ್ಲ ಬರ್ರಿ. ಬಾತ್ರೂಮ್ಗೆ ಹೋಗೋರೆಲ್ಲ ಹೋಗಿ.
ಇಲ್ಲಿ ನೀವೆಲ್ಲ ಬಂದು ನಾವು ಬಂದ್ವಿ.
ಅಯ್ಯೋ, ನಾವು.
ಹ್ಞೂ. ಲಾಸ್ಟ್ ಟೈಮ್ ಬಂದಿದ್ದು ಜ್ಞಾಪಕ ಇಲ್ಲ.
ಅವನು ಭಾಳ ಚಿಕ್ಕವನ.
ಸೊ ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೇ ಮನೆ ಹತ್ರನೇ ಇರೋದು ದೇವಸ್ಥಾನ. ಇದು ಬಂದ್ಬಿಟ್ಟು ಮಲ್ಲೇಶ್ವರ ಸ್ವಾಮಿ ಅಂತ. ತುಂಬಾನೇ ಪವರ್ಫುಲ್ ಆಗಿರುವಂಥ ದೇವಸ್ಥಾನ ಇದು. ನಮ್ಮ ಮಾವ ಅಂತೂ ತುಂಬಾನೇ ಭಕ್ತರು ಈ ದೇವಸ್ಥಾನಕ್ಕೆ. ಇವ್ರು ಬಂದ್ಬಿಟ್ಟು ನಮ್ಮ ಮಾವವ್ರ ಚಿಕ್ಕಪ್ಪ ಅವ್ರ ಮಗ. ಇವರು ಮನೆ ತಂದವರೇ ಈ ದೇವಸ್ಥಾನನ ನಡೆಸ್ಕೊಂಡು ಹೋಗ್ತಾ ಇರೋದು. ತುಂಬಾ ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಹಾಗಾಗಿ ಅವ್ರದ್ದು ಒಬ್ಬ ಈ ಮೂರನೇ ತಲೆಮಾರಂತೆ ಇವರು ನಡೆಸ್ಕೊಂತ ಹೋಗ್ತಾ ಇರೋದು, ಪೂಜೆ ಮಾಡ್ಕೊಂತ ಬಂದಿರೋದು. ನೋಡ್ತಾ ಇರ್ಬೋದು, ತುಂಬಾನೇ ಪವರ್ಫುಲ್ ಅಂತ ಹೇಳ್ಬೋದು. ಸೊ ಪ್ರತಿ ವರ್ಷ ನಾವು ಬಂದೇ ಬರ್ತೀವಿ ಈ ದೇವಸ್ಥಾನಕ್ಕೆ. ಸೊ ಏನು ಅಂದರೆ ಇಲ್ಲೆಲ್ಲ ಹೂ ಕೇಳೋ ಪದ್ಧತಿ ಎಲ್ಲ ಏನೂ ಇಲ್ಲ ಅಂತಂದು ಹೇಳ್ತಾ ಇದ್ರು ನಮ್ಮ ಮಾವ ಬಂದ್ಬಿಟ್ಟು. ಅವರು ಚಿಕ್ಕ ವಯಸ್ಸಿಂದನೂ ಕೂಡ ದೇವಸ್ಥಾನನ ಪೂಜೆ ಮಾಡ್ಕೊಂಡು ಬಂದಿದ್ರು. ಈಗ ಬೆಂಗಳೂರಿಗೆ ಬಂದಮೇಲೆ ಅವರು ಇಲ್ಲಿ ಬಂದಾಗೆಲ್ಲ ಅವರೇ ಪೂಜೆ ಮಾಡೋದು. ಈಗಲೂ ನೋಡ್ತಾ ಇರ್ಬೋದು, ಇದು ಶಲ್ಯ ಎಲ್ಲ ಹಾಕೊಂಡ್ಬಿಟ್ಟು ಅವರೇ ಪೂಜೆ ಮಾಡೋದಕ್ಕೆ ಮುಂದೆ ನಿಂತ್ಕೊಂತಾರೆ. ಇಲ್ಲಿ ಬಂದರೆ ಅವ್ರ ಕೈಯಲ್ಲೇ ಪೂಜೆ ಮಾಡಿಸೋದು. ಯಾಕಂದ್ರೆ ಅಷ್ಟೊಂದು ಇಷ್ಟಪಡ್ತಾರೆ ಈ ದೇವ್ರನ್ನ ನಮ್ಮ ಮಾವ ಅಂತ. ಮಕ್ಕಳಿಬ್ರು ಅವ್ರ ತಾತನ ಹಿಂದೆನೇ ಓಡಾಡ್ತಾ ಇದ್ದಾರೆ. ಹಣ್ಣುಗಳನ್ನ ಎಲ್ಲ ಕಟ್ ಮಾಡಿ ಕೊಡಬೇಕು ಅಂತಂದು ಹೇಳ್ತಾ ಇದ್ರು. ಅಭಿಷೇಕ ಮಾಡ್ಬೇಕಲ್ವ, ಹಾಗಾಗಿ 5 ಥರದ ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ಕೊಡ್ತಾ ಇದ್ದೀನಿ.
ಅದ್ರಲ್ಲ ನೀವು ಡ್ರಿಪ್ ಸಿಕ್ತಿಲ್ಲ ಅದು ಜಾಸ್ತಿ.
ಓ, ಅದು ಮಾಡಿಲ್ಲ ಅಂದ್ರೆ.
ಏನು?
ತೆಂಗಿನಕಾಯಿನೂ ಕೂಡ ತುರಿದ್ವಿ, ಅಭಿಷೇಕಕ್ಕೆ ಬೇಕು ಫಲಾರ ಅಂತಂದು ಎಲ್ಲನೂ ಕೂಡ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಸಕ್ಕರೆ, ಜೇನುತುಪ್ಪ, ಹಾಲು, ಮೊಸರು ಎಲ್ಲನೂ ಕೂಡ ಹಾಕ್ತಾರೆ. ಆಮೇಲೆ
ಇಸ್ಕೋಬಾರ್ದು.
ವಿಭೂತಿ, ಗಂಧ, ಅರ್ಶಿನ, ಕುಂಕುಮ ಇಷ್ಟು.
ಇವರು ವಿಭೂತಿನ ನಾರ್ಮಲಾಗಿ ಹಚ್ಚಲ್ಲ, ಈ ಥರ ನೀರು ಹಾಕೊಂಡ್ಬಿಟ್ಟು ಹಸಿ ಮಾಡಿಬಿಟ್ಟು ಹಚ್ಬಿಡ್ತಾರೆ ಎಲ್ರಿಗೂ. ವಿಭೂತಿ ಹೋಗ್ಲೇಬಾರ್ದು ಅಂತ ಅದೇ ಹೇಳ್ತಾ ಇದ್ರು ನಮ್ಮತ್ತೆ, ಯಾರು ವಿಭೂತಿ ಹಚ್ಕೊಳಲ್ಲ, ಅದು ಜಾಸ್ತಿ ಹಚ್ಚಿ ಅಂತ.
ಬರ್ರಿ ಬರ್ರಿ ಬರ್ರಿ, ನಗ್ಬೇಡ್ರಿ ನಗ್ಬೇಡ್ರಿ.
ವಿಭೂತಿ ಬೇಡ ಅನ್ನೋರಿಗೆ ನಮ್ಮ ದೇವಸ್ಥಾನದಲ್ಲಿ ಎಂಟ್ರಿನೇ ಇಲ್ಲ ಅಂತಂದು ಅವ್ರು ಹೇಳ್ತಾ ಇದ್ರು. ನನ್ನ ಮಗ ಅಂತೂ ವಿಭೂತಿ ಹಚ್ಚಿದ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಅಂದರೆ ಎಲ್ರಿಗೂ ಕೂಡ ವಿಭೂತಿ ನೀರು ಹಾಕಿ ಏನು ಹಚ್ಚಿದ್ರಲ್ವ, ಅದು ಎಲ್ರಿಗೂ ಕೂಡ ಹೋಗ್ಬಿಟ್ಟಿತ್ತು. ನನಗೆ ಸಂಜೆ ಆದ್ರೂ ಹೋಗ್ಲಿಲ್ಲ, ಅಷ್ಟಕ್ಕೊಂದು ಹಚ್ಬಿಟ್ಟಿದ್ರು ನಮಗೆ. ಅದು ನೀರು ಹಾಕಿ ಹಾಕಿ ಹಚ್ತಾರಲ್ವ, ನೋಡಿ ಹೆಂಗೆ ಹಚ್ತಾರೆ ಇವಾಗ. ದೊಡ್ಡ ದೊಡ್ಡ ಕೈ ಬೇರೆ ಅವ್ರದ್ದು.
ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ ಮಹಾಗಣಪತಯೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ.
ಹಿಡ್ಕೊಳಮ್ಮ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವ.
ನಮ್ಮ ಮಾವಂಗೆ ದೇವರು ಅಂತಂದರೆ ತುಂಬಾ ಭಕ್ತಿ, ಈಶ್ವರ ಅಂತಂದರೆ ಅಷ್ಟು ಪೂಜೆ ಮಾಡ್ತಾರೆ, ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಹಾಗಾಗಿ ಅವ್ರ ಮೈ ಮೇಲೆ ಈ ದೇವರು ಮಲ್ಲೇಶ್ವರ ದೇವರು ಕೂಡ ಬರುತ್ತೆ. ನಾನು ಫಸ್ಟ್ ಟೈಮ್ ಹೋದಾಗ ಶೂಟ್ ಮಾಡಿರಲಿಲ್ಲ, ಈ ಸಲ ಶೂಟ್ ಮಾಡಿದ್ದೀನಿ. ವಿಡಿಯೋ ಹಾಕಬೇಕು ಅಂತಂದರೆ ಕಮೆಂಟ್ ಮಾಡಿ. ಎರಡನೇ ಸಲ ನಾನು ಅವ್ರನ್ನ ಕಣ್ಣಾರೆ ಆ ಥರ ನೋಡಿದ್ದು, ಒಂಥರ ನಮಗೆ ವೈಬ್ರೇಷನ್ ಆಗ್ತಾ ಇರುತ್ತೆ, ಅಷ್ಟು ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಆ ಟೈಮಲ್ಲಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಅಜ್ಜಿ ಅವರೆಲ್ಲ ಕೂಡ ಸೇರಿಬಿಟ್ಟು ಅಡುಗೆನ ಮಾಡಿದರು. ಬಜ್ಜಿ ಮಾಡಿದರು, ಅಂದರೆ ಸಬ್ಬಸಿಗೆ ಬೋಂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು ಅಡುಗೆ ಮಾತ್ರ, ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವಾಗ ಹೋದ್ರೂ ಅಷ್ಟೇ ಪಾಯಸ, ಅನ್ನ ಸಾಂಬಾರು, ಬಜ್ಜಿ, ಚಿತ್ರಾನ್ನ ಈ ಥರ ಏನಾದರೂ ಮಾಡಿರ್ತಾರೆ. ಈ ಸಲ ಅನ್ನ ಸಾಂಬಾರು, ಬಜ್ಜಿ, ಪಾಯಸ ಎಲ್ಲ ಮಾಡಿದರು. ಸೊ ಎಲ್ಲರೂ ಕೂಡ ಊಟ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಎಲ್ಲರೂ ಕೂಡ ಫಸ್ಟ್ ಬಜ್ಜಿ ತಿಂದ್ವಿ, ಬಿಸಿ ಬಿಸಿ ಬಜ್ಜಿ ಇತ್ತಲ್ವ, ಹಾಗಾಗಿ. ನನ್ನ ಮಗಳಿಗಂತೂ ಬಜ್ಜಿ ಅಂದರೆ ತುಂಬ ಇಷ್ಟ, ಈ ಥರದ್ದು ಮೆಣಸಿನ್ಕಾಯಿ ಇಲ್ಲದೆ ಇರೋದು. ಹಂಗೆ ನಮ್ಮ ಮಾವ ಕರಿದಾರ, ಎಲ್ರಿಗೂ ಕೂಡ ಕೈಗೆ ಕರಿದಾರ ಕಟ್ಕೋಬೇಕು ಅಂತ ಹೇಳಿದ್ರು ದೇವ್ರು ಬಂದಿರೋ ಟೈಮಲ್ಲಿ. ಹಂಗಾಗಿ ಆ ದಾರ ಕೊಟ್ಟರು ಕಟ್ಕೊಳೋಕ್ಕೆ ಅಂತಂದು ಕಟ್ಕೊತಾ ಇದ್ದಾರೆ ಎಲ್ಲರೂ ಕೂಡ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.